ಅದನ್ನೆಲ್ಲ ವಿಡಿಯೋ ಈಗ ಬಿಡುಗಡೆ ಮಾಡ್ತಾ ಇದ್ದೀನಿ. ನೀವು ಹೊಳ್ಳಿ ಹೇಳೋದಕ್ಕೆ ಅದಕ್ಕೆ ಆಕ್ಷೇಪಣೆ ಮಾಡಿದೆ ನಾನು. ನೀವು ಮೂರು ಜನರನ್ನ, ಒಬ್ಬ ಮುಗ್ಧ ಜನರನ್ನ ನೀವು ಆಕ್ಸಿಡೆಂಟ್ ಮಾಡಿ ನೀವು ಸಾಯಿಸಿದ್ದೀರಾ, ಹಾಗಾದ್ರೆ ನಾನು ನಿಮಗೆ ಕೊಲೆಗಾರ ಅನ್ಲಿ ಅಂದಿದ್ದಕ್ಕೆ ತಾನೇ ನೀವು ಹೊಳ್ಳಿ ನನಗೆ ಆ ಪದವನ್ನು ಬಳಸಿದ್ದು, ನೆನಪಿಲ್ವಾ? ಆದರೆ ಇವತ್ತು ಏನು ಪೋರ್ಟ್ರೇಟ್ ಮಾಡ್ಕೊಳ್ತಾ ಇದ್ದೀರಾ? ಅಬ್ಬಬ್ಬಬ್ಬಬ್ಬಬ್ಬಬ್ಬ, ನಿಮ್ಮ ನಾಟಕ ಏನು ಇಷ್ಟು ದೊಡ್ಡ ಪಟ್ಟಿಯನ್ನು ಕಟ್ಕೊಂಡು ಅಷ್ಟೊಂದು ಪೆಟ್ಟಾಗಿದೆಯಾ ನಿಮಗೆ? ನನಗಾಗಿರೋ ಪೆಟ್ಟು, ನನಗಾಗಿರೋ ಗಾಯ ಯಾವತ್ತೂ ಮಾಸೋದಿಲ್ಲ. ಮಹಿಳೆಯರು ನಿಮ್ಮನ್ನ ಕ್ಷಮಿಸೋದಿಲ್ಲ. ರಾಹುಲ್ ಗಾಂಧಿ ಅವರಿಗೆ ಆ ಡ್ರಗ್ ಎಡಿಕ್ಟ್ ಅಂದಿರುವಂಥ ಪದದಿಂದ ನಾನು ನಿಮಗೆ, ನೀವು ಆಕ್ಸಿಡೆಂಟ್ ಮಾಡಿದಿರಿ, ನೀವು ಕೊಲೆಗಾರರು ಅಂದಿದ್ದಕ್ಕೆ ನನಗೆ ಆ ವರ್ಡನ್ನು ಯೂಸ್ ಮಾಡಿದ್ದೀರಾ. ಆಗಲಿ, ಆ ದೇವರ ನ್ಯಾಯಾಲಯ ಇದೆ, ದೇವ್ರು ನೋಡ್ಕೊಳ್ತಾನೆ.
ವಿಡಿಯೋ ವಿಡಿಯೋ ಏನಾದ್ರು
ಬಿಡುಗಡೆ ಮಾಡಿ ತೋರಿಸಿ, ಬಿಡುಗಡೆ ಮಾಡಿ. ತೋರಿಸ್ಲಾ? ಆಯ್ತು, ಮತ್ತೆ ಇದು ಮುಗಿದ ತಕ್ಷಣ.